ಹಾಸ್ಪಿಟ್ಲಿಗೆ ಹೋಗಿದ್ವಿ ಬುಧವಾರ. ಬುಧವಾರ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಸ್ಕ್ಯಾನಿಂಗಲ್ಲಿ ದಿನ ಬೇಕು.
ಮನೋಹರ್ ಸರ್ ಈ ಮಾತು ಹೇಳಿದ್ಮೇಲಂತೂ ನಮಗೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ
ಫೇಸ್ಬುಕ್ ಚಾನಲ್ ಕೂಡ ಸ್ವಾಗತ ಸುಸ್ವಾಗತ.
ಸುಸ್ವಾಗತ. ನಾನು ಇವತ್ತು ಮಾತು ಸ್ಟಾರ್ಟ್ ಮಾಡಲ್ಲ, ಅವರೇ ಸ್ಟಾರ್ಟ್ ಮಾಡ್ತಾರೆ, ಅವರೇ ಎಂಡ್ ಮಾಡ್ತಾರೆ. ನಾನು ಅವ್ರು ಹೇಳ್ದಂಗೆ ಮಾತಾಡ್ತೀನಿ. ಯಾಕೆ ಅಂದರೆ ಸುಮ್ಮನೆ ಕೂತಿರ್ತೀನಪ್ಪ, ಏನೋ ಒಂದೆರಡು ಮಾತಾಡೋಕ್ಕೆ ಅಂತ ಅಂದ್ಬಿಟ್ಟು ಡೈಲಾಗ್ ಕೇಳೋಕ್ಕೆ ಅಂತ ನಮಗೇನೋ ಸಿಚುವೇಶನ್ ಇರುತ್ತೆ, ನಡೆದಿರುತ್ತೆ, ಅದನ್ನ ಹೇಳೋಣ ಅಂತ ಹೋಯ್ತೀನಿ. ಅವಾಗ ಮತ್ತೆ ನೀವು ಮಾತಾಡಬೇಡಿ ಅಣ್ಣ, ಅವ್ರು ಮಾತಾಡಲಿ, ಸುಮ್ಮ ಕೂತ್ಕೊಳ್ಳಿ ನೀವು ಬಿಗಾಗೆ ಅಂತ ಅಂತಾರೆ.
ಏನಿಲ್ಲ, ಯಾಕಂತಂದರೆ ಅವ್ರ ನಡೆದಿರೋ ಸಿಚುವೇಶನ್ ಕೂಡ ಅವ್ರು ಶೇರ್ ಮಾಡ್ಕೋಬೇಕಲ್ಲ, ಮಾತಾಡಲೇಬೇಕಾಗುತ್ತೆ.
ಅಂದರೆ ಇವ್ರದ್ದು ಇನ್ಸೈಡ್ ಇರ್ತದೆ, ನಮ್ಮದು ಔಟ್ ಸೈಡ್ ಇರ್ತದೆ, ಎರಡೂ ರೋದನೆಗಳು ಇರ್ತಾವಲ್ಲ, ಹಂಗಾಗಿ ಹೇಳ್ಕೊಳಕ್ಕೆ ಅಂತಂದ.
ಹ್ಞೂ ಹ್ಞೂ ಹೇಳ್ತಾ ಇದ್ದೆ.
ಆಯಿತು, ಈಗಲೂ ಜಾಸ್ತಿ ಮಾತಾಡಲ್ಲ, ಈಗಲೂ ಜಾಸ್ತಿ ಮಾತಾಡ್ತಾ ಇದ್ದೀರಿ ಅಂತಾರೆ, ಈಗಲೂ ಮಾತಾಡಲ್ಲ, ಮಾತಾಡಿ,
ಹ್ಞೂ ಹೋಗಿ ನೆಕ್ಸ್ಟ್ ಹೇಳಿದ್ರಿ ಯಾವಾಗ ಹಾಸ್ಪಿಟ್ಲಿಗೆ ಹೋಗ್ಬೇಕಂತ ಹೇಳಿದ್ವಿ. ಹಾಸ್ಪಿಟ್ಲಿಗೆ ಹೋಗಿದ್ವಿ ಬುಧವಾರ. ಬುಧವಾರ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಸ್ಕ್ಯಾನಿಂಗಲ್ಲಿ ಇನ್ನೊಂದು ಚೂರು ಇದೆ ಅಂತ ಹೇಳಿದ್ದಾರೆ, ಕರ್ಗೋಗುತ್ತೆ ಅಂತ ಹೇಳಿದ್ದಾರೆ, ಆಪ್ರೇಷನ್ ಏನು ಮಾಡಲ್ಲ ಅಂತ ಹೇಳಿದ್ದಾರೆ. ದೇವ್ರ
ನಾನು ಮಾತಾಡಲ್ಲ.
ದಯದಿಂದ ಕ್ಲಿಯರ್ ಆಯಿತು. ಹ್ಞೂ
ಒಂದು ನೆಮ್ಮದಿಯಾಗಿ ಉಸಿರು ತಕೊಂಗಾಯ್ತು.
ಆಯಿತು. ಬಟ್ ತುಂಬ ವೀಕ್ ಆಗಿದ್ದೀನಿ, ನೋಡ್ತಿರ್ಬೋದು ಹೆಂಗೆ ಅನಿಸ್ತಿದೆ ಅಂತ. ಇನ್ನು ಬ್ಲಡ್ ರಿಕವರಿ ಆಗಬೇಕು, ತುಂಬ ದಿನ ಬೇಕು.
ಮನೋಹರ್ ಸರ್ ಈ ಮಾತು ಹೇಳಿದ್ಮೇಲಂತೂ ನಮಗೆ
ಖುಷಿ ಆಯಿತು. ಬಟ್ ಮನೋಹರ್ ಸರು ತುಂಬ ಚೆನ್ನಾಗಿ ನೋಡ್ತಾರೆ ಎಲ್ಲರನ್ನೂ. ನಿಮಗೂ ಏನಾದ್ರು ಕಾಂಟ್ಯಾಕ್ಟ್ ಬೇಕಂತಂದರೆ ದೊಡ್ಡ ಹಾಸ್ಪಿಟ್ಲಿಗೆ ಬುಧವಾರ ಶನಿವಾರ ಹೋಗಿ ಸಿಗ್ತಾರೆ, ಇಲ್ಲಾಂದರೆ ಪ್ರೈವೇಟ್ ಹಾಸ್ಪಿಟಲ್ಲು ಸಿಗ್ತಾರೆ.
ಹೌದು,
ಎಲ್ಲರಿಗೂ ಒಳ್ಳೆಯದಾಗಲಿ. ಆಮೇಲೆ ಇವತ್ತು ಏನು ವಿಷಯ ಅಂತಂದರೆ, ನಮ್ಮ ಪಾಪುಗೆ ಹೆಸರು ಕಟ್ಟಬೇಕು. ನೀ ಎನ್ಶಿಲ್ ಹೇಳ್ತೀನಿ ಯಾವ ಅಕ್ಷರದಿಂದ ಅಂತ ಕಮೆಂಟ್ ಮಾಡಿ, ಯಾವ ಅಕ್ಷರದಿಂದ ಯಾವ ಹೆಸರು ಕಟ್ಟಿದ್ರೆ ಸರಿ ಅಂತ ನನ್ನ ಮಗಳಿಗೆ ಏನಂತ ಬಂದಿದೆ ಅಂತ ಅಂದರೆ, ಅಷ್ಟೊತ್ತನ ಏನಾದ್ರು ಮಾತಾಡ್ತಾ ಇರಿ, ಒಂದು ನಿಮಿಷ ತೋರಿಸ್ತೀನಿ ಅವ್ರಿಗೆ.
ನಾನು ಮಾತಾಡ್ಬೋದಾ ಈಗ?
ಹಾಂ, ಮಾತಾಡಿ ಮಾತಾಡಿ.
ನಾನು ಮಾತಾಡ್ಬೋದಂತೆ, ಅವ್ರು ಹೇಳ್ದೊತ್ತಿಗೆ ಮಾತಾಡ್ತವನೇ, ಇಲ್ಲ ಅಂದರೂ ಮಾತಾಡೋಂಗಿಲ್ಲ. ನೀವು ಹೇಳಿದ್ರಲ್ಲ ಅವ್ರಿಗೂ ಮಾತಾಡೋಕ್ಕೆ ಟೈಮ್ ಕೊಡಿ ಅಂತ.
ಹ್ಞೂ
ಏನು ಅಂತಂದರೆ, ಒಂದು ತಿಂಗಳು ಹಾಸ್ಪಿಟ್ಲಲ್ಲೇ ಹೆಂಗೋ ಮುಗ್ದೋಯ್ತು. ಒಂದು 10 ದಿನ ಫಸ್ಟು ಹಾಸ್ಪಿಟ್ಲಲ್ಲಿ ಇದ್ವಿ, ಪುನಃ ಒಂದು ವಾರ 8 ದಿನ ಮನೆಗೆ ಬಂದ್ವಿ, ಏನೂ ಇಲ್ಲ ತೊಂದರೆ ಇಲ್ಲ ಅನ್ಕೊಂಡು.
ಹ್ಞೂ ಹ್ಞೂ
ಪುನಃ ಅದೇನಾಯಿತು, ಮತ್ತೆ ಹೋಗುವಂಗಾಯಿತು. ಅಂದರೆ ಏನಂದರೆ ಹಿಂಗೆ ಹೊಟ್ಟೆ ನೋವು ಬಂದು ತೋರ್ಸೋಣ ಏನಾಗದೆ ಏನು ಅಂತ ನಮಗೂ ಒಂಚೂರು ಭಯ ಇತ್ತಲ್ಲ, ಹಂಗಾಗಿ ಹೇಳೋಕ್ಕೆ ಕುನೋಕ್ಕೆ ಭಾರಿ ಭಯ ಪಡ್ತಿದ್ಲು.
ಹ್ಞೂ ಹೋಗಿ ಬಂದ್ವಿ.
ಹಂಗೆ ಆ ವಿಚಾರವಾಗಿ ನಾವು ತುಂಬ
ಅಯ್ಯಪ್ಪ, ಎಷ್ಟು ಹಿಂಸೆ ಪಟ್ಟಿದ್ದೀನಿ ಅಂತ ಅಂದರೆ ಎದ್ದೇಳೋಕ್ಕಾಗಲ್ಲ. ಇವಾಗೂ ಅಷ್ಟೇ, ಒಂದೊಂದ್ಸತಿ ಆಪ್ರೇಷನ್ ನೋವೇ ಇರಬೇಕು, ಎದ್ದೇಳೋಕ್ಕಾಗಲ್ಲ ಒಂದೊಂದ್ಸತಿ ಸಡನ್ಲಿ.
ಸ್ವಲ್ಪ ಅವಾಗೂ ಇವಾಗ ಹೋಲ್ಸ್ಕೊಂಡ್ರೆ
ಪಾಪು ಬೇರೆ ಅಳ್ತಾ ಇರ್ತಾಳೆ,
ಬೆಳಗಾನ ನಿದ್ದೆ ಕೊಡಲು
ನೈಟ್ ಫುಲ್ಲು ನಿದ್ದೆ ಮಾಡಲ್ಲ ಪಾಪು.
ಅದೇನು ಅದೇನು ಅಂತ
ನೈಟ್ ಫುಲ್ ನಿದ್ದೆ ಮಾಡಲ್ಲ, ಬೆಳಗ್ಗೆ ಹೊತ್ತೂ ಹಂಗೆ.
ಬೆಳಗ್ಗೆ ಹೊತ್ತು ನನ್ನಂಗೆ ಕೂಲಾಗಿ ಮಲಗಿರುತ್ತೆ ಪಾಪ.
ಕಣ್ಣೆಲ್ಲ ನೋಡಿ ಹೆಂಗಾಗಿದೆ ನಂದು, ನಿದ್ದೆನೇ ಇಲ್ಲ.
ಡೈಲಿ 3 ಗಂಟೆ 4 ಗಂಟೆ ಮಲ್ಕೊಳ್ಳೋದು.
ಪರವಾಗಿಲ್ಲ, ಪಾಪುಗೋಸ್ಕರನೇ ಅಲ್ವಾ ಎಲ್ಲ ಮಾಡೋದು, ನಿದ್ದೆನೂ ಗೆಡ್ತಾ ಇದ್ದೀವಿ.
ನನ್ನಂಗೆ ಹಗ್ಲೊತ್ತು ನನ್ನಂಗೆ ಸುಮ್ಮನೆ ಮನೆಗೆ ಬಿಡ್ತಾಳೆ, ರಾತ್ರಿ ಹೊತ್ತು ಕಾಯ ಅಂತಾರೆ.
<laughs> ಹೇಳಿ ಯಾವ ಅಕ್ಷರದಿಂದ ಬಂದಿದೆ ಅವ್ರಿಗೆ ಕಮೆಂಟ್ ಮಾಡೋಕ್ಕೆ.
ಹಾಂ, ಈಗ ಹೇಳಿರೋ ಅಕ್ಷರ ಬಂದು ಭೂ ಧ ಭ ಡ.
ಬ ದ. ಇಂಗ್ಲೀಷಲ್ಲಿ ಹೇಳ್ಬೇಕಂತ ಅಂದರೆ B D B D B D
B D B D B D.
D. ಆಮೇಲೆ ಬಿ ಡಿ ಅನ್ಕೊಬಿಟ್ಟಿರ ಆಮೇಲೆ ಯಾರು.
ಇಷ್ಟು ಬಂದೈತೆ ನೋಡಿ. ಯಾರಾದ್ರು ಇತ್ತು ಅಂತಂದರೆ ಒಳ್ಳೆ ನೇಮ್ನ ಕಮೆಂಟ್ ಮಾಡಿ.
ಒಳ್ಳೆ ನೇಮ್ ಸಜೆಸ್ಟ್ ಮಾಡಿ.
ಯಾವ್ದಾರು ಇತ್ತು ಅಂದರೆ ಹೇಳ್ರಿ, ಈ ಅಕ್ಷರದಿಂದ ಬಂದರೆ ಈ ಥರ ಇರ್ತವೆ ಅಂತ. ಒಳ್ಳೆ ಟ್ರೆಂಡ್ ಆಗಿರೋದು ಯಾವ್ದಾರು ಹೇಳ್ರಿ.
ನನ್ನ ಮಗಳಿಗೆ, ಮಗನಿಗೂ ಹೇಳಿದ್ರಿ ತುಂಬ ಜನ ಕಮೆಂಟ್ ಮಾಡಿ
ತುಂಬ ಜನ ತುಂಬ ಹಾಕಿದರೆ ಅದರಲ್ಲಿ ಸೆಲೆಕ್ಟ್ ಆಯಿತು, ಅವ್ರು ಹೇಳಿದ್ರಲ್ಲೇ ಸೆಲೆಕ್ಟ್ ಆಯಿತು ಕೊನೆಗೆ.
ಒಂದು ಸೆಲೆಕ್ಟ್ ಮಾಡಿದ್ವಿ. ಇವಾಗ ನನ್ನ ಮಗಳಿಗೆ ನೀವೇ ಹೆಸರು ನೀಡಬೇಕು.
ಹೇಳಬೇಕು ಎಲ್ಲ ನಿಮ್ಮ ಮಗಳು ಅಂದರೆ ನಿಮ್ಮ ಒಂದು ಏನು ಮನೆ ಮಗಳು ಅಂತ ಅನ್ಕೊಂಡು ಒಂದು ಈ ಹೆಸರನ್ನ ಹೇಳಿ.
ಮನೆ ಮಗಳು.
ಯಾಕೆ ಅಂತಂದರೆ ಎಬಿ ನಾನು ಕೇಳಿರೋದೇ ಇಲ್ಲ ಹೆಸರುಗಳು ಅಂತ ಹೆಸರುಗಳೆಲ್ಲ ಹೇಳ್ತಾರೆ.
ಬಿ ಇಂಗ್ಲೀಷಲ್ಲಿ, ಇಂಗ್ಲೀಷಲ್ಲಿ ಬಿ ಡಿ, ಕನ್ನಡದಲ್ಲಿ ಬೂ ದ
ಭೂ ಧ ಭ ಡ, ಈ ಮೂರು ನಾಲ್ಕು ಅಕ್ಷರ
ಢ. ಬಿ ಡಿ ಇಂಗ್ಲೀಷಲ್ಲಿ. ಇದರಲ್ಲಿ ಯಾವ್ದಾದ್ರು ಹೆಸರು ಚೆನ್ನಾಗಿರೋದು ಕಮೆಂಟ್ ಮಾಡಿ. ಯಾವ ಹೆಸರು ಕಟ್ತೀವಿ ಅಂತ ನಾಮಕರಣದಲ್ಲಿ ಹೇಳ್ತೀವಿ ಆವಾಗ.
ನೀವೇ ಖುಷಿ ಪಡ್ತೀರ.
ಓಕೆ,
ಆಮೇಲೆ ಓ ನಮಸ್ಕಾರನಾ,
ಧನ್ಯವಾದಗಳು.
ಅಂದರೆ ಇನ್ನೂ ವಿಚಾರಗಳು ಮಾತಾಡೋವೆ.
ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀವಿ.
ಹಬ್ಬಕ್ಕೆ ದುಂಬಡಿ ಸ್ವಾಮಿ, ಮುಂದ್ವಾರ ಹಬ್ಬ, ಬುರದರ ಹಬ್ಬ, ಎಲ್ಲರೂ ಬರ್ರಿ. ಚಿಕ್ಕರಸಿನಕೆರೆ ಮನೆ ದೇವರು, ಚಿಕ್ಕರಸಿನಕೆರೆ ಬಸವಪ್ಪಂದು ಹೊಂಡ ಬಂಡಿ ಇರ್ತದೆ, ಎಲ್ಲ ಚೆನ್ನಾಗಿರ್ತದೆ, ಬನ್ನಿ ಸಿಗುವ ಅಲ್ಲಿ.
ಮನೆಯೆಲ್ಲ ಕ್ಲೀನ್ ಮಾಡ್ತವ್ರೆ.
ಒಂದು ವಾರದಿಂದ ಅದೇ ಕೆಲಸ ನಮಗೆ. ಎಲ್ಲ ಸಿಗುವ ದೇವಸ್ಥಾನಕ್ಕೆ ಬನ್ನಿ, ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕತ್ತಾ ಮತ್ತೊಮ್ಮೆ ಸಿಗುಮ ಎಲ್ಲರೂ. ದಯವಿಟ್ಟು ಹೆಸರನ್ನ ಕಾಮೆಂಟ್ ಮಾಡೋದು ಮರಿಬೇಡ್ರಿ.
ಹೆಸ್ರನ್ನ ಕಮೆಂಟ್ ಮಾಡಿ, ಯಾವ ಹೆಸರು ಅವಳಿಗೆ ಬರುತ್ತೆ ಅದು ಇಡ್ತೀವಿ.
ನಿಮ್ಮ ಹೆಸರು ನಮ್ಮ ಮನದಲ್ಲಿ. Thank you.
ಧನ್ಯವಾದಗಳು.